ಕರಾವಳಿಯ ಗಂಡು ಕಲೆ ಯಕ್ಷಗಾನ ತೆಂಕುತಿಟ್ಟು, ಬಡಗುತಿಟ್ಟು, ಬಡ ಬಡಗು ಹೀಗೆ ಅನೇಕ ಪ್ರಭೇದಗಳಿವೆ. ಇನ್ನು ಈ ಕಲೆಯನ್ನು ಅನೇಕರು ದೇಶದ ವಿವಿಧೆಡೆ ಪಸರಿಸಿದ್ದಾರೆ. ಸದ್ಯ ಸಾಮಾಜಿಕ ಜಾಲತಾಣದ ಮೂಲಕ ವಿಶ್ವಮಟ್ಟದಲ್ಲೂ ಕೂಡ ಈ ಯಕ್ಷಗಾನ ಕಲೆಯನ್ನು ಪ್ರಸಾರ ಮಾಡಿದವರ ಪೈಕಿ ಪ್ರಶಾಂತ್ ಮಲ್ಯಾಡಿ ಕೂಡ ಒಬ್ಬರು. ಕಲೆಯ ಜೊತೆ ತಾನು ಬೆಳೆದ ಇಪ್ಪತ್ತೊಂಬತ್ತು ವರ್ಷದ ಪ್ರಾಯದ ಪ್ರಶಾಂತ್ ಮಲ್ಯಾಡಿ ತನ್ನ ಊರಿನ ಹೆಸರನ್ನು ಕೂಡ ಜಾಗತಿಕ ಮಟ್ಟಕ್ಕೆ ಪಸರಿಸಿದ್ದಾನೆ. ತನ್ನ ಊರಿನಲ್ಲಿ ವರ್ಷಕ್ಕೊಂದು ಉಚಿತ ಯಕ್ಷಗಾನ ಪ್ರದರ್ಶನದ ಜೊತೆ ಕಲಾವಿದರಿಗೆ ಸನ್ಮಾನ ಮಾಡಿ ಮಾದರಿಯಾಗಿದ್ದಾನೆ. ಕುಂದಾಪುರ ತೆಕ್ಕಟ್ಟೆ ಬಳಿಯ ಹಳ್ಳಿಯ ಯುವಕ ಪ್ರಶಾಂತ್ ಬದುಕಿಗಾಗಿ ಪ್ರಪ್ರಥಮ ಬಾರಿಗೆ ಹುಟ್ಟಾಕಿದ ಸಂಸ್ಥೆ ಮಲ್ಯಾಡಿ ಲೈವ್. ಈ ಜಾಲತಾಣ ವ್ಯವಸ್ಥೆಯಿಂದ ಪ್ರಸಿದ್ಧಿ ಪಡೆದು ಖ್ಯಾತನಾಗಿ ಇಂದು ಹತ್ತಾರು ಮಂದಿಗೆ ಉದ್ಯೋಗದಾತರಾಗಿದ್ದಾರೆ. ಲಕ್ಷಾಂತರ ರೂಪಾಯಿ ಹತ್ತಾರು video camera, network, computer, editing, lighting. ಕರಾವಳಿಯಲ್ಲಿ ಪ್ರತಿದಿನ ನಡೆಯುವ ಯಕ್ಷಗಾನ ಕೋಲ, ಕಂಬಳ, ನೇಮಗಳ ನೇರ ಪ್ರಸಾರದ ದುಡಿಮೆಯಲ್ಲಿ ಪ್ರತಿ ವರ್ಷ ಎರಡು ಲಕ್ಷದಷ್ಟು ಹಣವನ್ನು ಯಕ್ಷಗಾನಕ್ಕಾಗಿ ವ್ಯಯ ಮಾಡುತ್ತಿದ್ದಾರೆ. ಶನಿವಾರದಂದು ಯಕ್ಷಗಾನ ಪ್ರದರ್ಶನ ಹಾಗೂ ನಾಲ್ಕು ಮಂದಿ ಸಾಧಕರಿಗೆ ಸನ್ಮಾನ ಮಲ್ಯಾಡಿಯಲ್ಲಿ ನಡೆಯಲಿದೆ.
ಈ ನಿಸರ್ಗ ಭುವಿಯ ಸ್ವರ್ಗ ಸೊಬಗು ಮೆರೆದಿದೆ, ಕಾಣಲಂದ ಕಣ್ಗಳೆರಡು ಸಾಲದಾಗಿದೆ. ಧೀಂ ಧೀಂ ತದಿನ ಧೀ ತಗದಿನ ಧೀಂ ಧೀಂ ತದಿನ ತೈ ತಗದಿನ ಧೀಂ ಧೀಂ ತದಿನ ತ ತಗಡಗ ದಿನ ಧೀ ತಗಡಗ ದಿನ ತೈ ತಗಡಗ ದಿನ ಧೀ ದಿನದಿ ತದಿನ ದಿನ ತೈ ತದಿನ ದಿನ ತಾ.
ಬಂಧುಗಳ, ಕ್ಷೇತ್ರದ ಅರ್ಚಕರನ್ನು ಅಭಿನಂದಿಸುವುದು, ಅಭಿವಂದಿಸುವುದು ಅದು ನಮ್ಮ ಕರ್ತವ್ಯ. ಯಾಕೆ ಅಂತ ಕೇಳಿ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಈ ಕ್ಷೇತ್ರದ ಬಗ್ಗೆ ಮಾತನಾಡುವಾಗೆಲ್ಲ ನಾವು ಕೇಳ್ತಾ ಇದ್ದೆವು, ಅಂದೊಂದು ದಿನ ಕ್ಷೇತ್ರದಲ್ಲಿ ದೇವರಿಗೆ ದೀಪ ಹಚ್ಚುವುದಕ್ಕೆ ಎಣ್ಣೆ ಇಲ್ಲದಿದ್ದಾಗ ನೀರ ಎರೆದು ದೀಪ ಹಚ್ಚಿದ ಕಥೆ ಇತ್ತು. ಬದೇ ಬದುಕಿನ ಕಥೆಯನ್ನು ಕೇಳಿದರೆ ಇಂತಹ ಅನೇಕ ದೇವತಾ ಸಾನ್ನಿಧ್ಯ ವೃದ್ಧಿಗಾಗಿ ತನ್ನ ಅನುಷ್ಠಾನವನ್ನು ವಿನಿಯೋಗ.